ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. P we are silks showroom, Chintamani. ಇನ್ನು ಸದರಿ ಮಳಿಗೆಯ ಒಂದನೇ ಮಹಡಿಯಲ್ಲಿ ಎಲ್ಲ ತರಹದ ರೇಷ್ಮೆ ಸೀರೆಗಳು ಸಹ ದೊರೆಯುತ್ತದೆ. Pure handloom silks, Pochampally sarees, Uppada silks, Banaras silk, Chanderi silk, Baluchari silk sarees, cotton silk, Mysuru silk sarees, soft silk sarees, raw silk sarees, Paithani silk sarees ಸೇರಿದಂತೆ ಇತರೆ ರೇಷ್ಮೆ ಸೀರೆಗಳು ಹಾಗೂ ರೇಷ್ಮೆ ಸೀರೆಗಳಿಗೆ ರೆಡಿಮೇಡ್ ಬ್ಲೌಸ್ಗಳು ಸಹ ದೊರೆಯುತ್ತದೆ. ಸಂಪರ್ಕಿಸಿ P we are silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ಮೂವತ್ತೊಂದನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ. ಡೆಕ್ಕನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಇಂದಿನಿಂದ ದಂತ ಚಿಕಿತ್ಸೆ ಪ್ರಾರಂಭ. ಚಿಂತಾಮಣಿ ನಗರದ ಅಶ್ವಿನಿ ಬಡಾವಣೆಯಲ್ಲಿರುವ ಡೆಕ್ಕನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಗರದ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಒಂದಾಗಿದೆ. ನಗರ ಸೇರಿದಂತೆ ಗ್ರಾಮೀಣ ಪ್ರದೇಶದ ಜನತೆಗೆ ಉತ್ತಮ ಸೇವೆ ಸೌಲಭ್ಯಗಳನ್ನು ಒದಗಿಸಲು ಮುಂದಾಗಿರುವ ಡೆಕ್ಕನ್ ಆಸ್ಪತ್ರೆ ಈಗಾಗಲೇ ಬೆಸ್ಟ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಶಸ್ತಿಯನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಪಡೆದುಕೊಂಡು ದಿನೇ ದಿನೇ ರೋಗಿಗಳಿಗೆ ವಿವಿಧ ಸೌಲಭ್ಯಗಳನ್ನು ಒದಗಿಸುವಲ್ಲಿ ಸಹ ಯಶಸ್ವಿಯಾಗಿದೆ. ಈಗಾಗಲೇ ಆಸ್ಪತ್ರೆಯಲ್ಲಿ ವಿವಿಧ ಕಾಯಿಲೆಗಳಿಗೆ ವಿವಿಧ ವೈದ್ಯರ ತಂಡವನ್ನು ನೇಮಿಸುವ ಮೂಲಕ ಉತ್ತಮ ಚಿಕಿತ್ಸೆಯ ಸೌಲಭ್ಯವನ್ನು ಒದಗಿಸಿರುವ ಡೆಕ್ಕನ್ ಆಸ್ಪತ್ರೆಯ ಆಡಳಿತ ಮಂಡಳಿ ಮೊಟ್ಟ ಮೊದಲ ಬಾರಿಗೆ ವೆಂಟಿಲೇಟರ್ ಸೌಲಭ್ಯದೊಂದಿಗೆ ಹತ್ತು ಹಾಸಿಗೆಗಳ I C U ಘಟಕವನ್ನು ಸಹ ಪ್ರಾರಂಭಿಸಿದ್ದು, ಇದೀಗ ದಂತ ವೈದ್ಯರ ಸೇವೆಯ ಸೌಲಭ್ಯವನ್ನು ಸಹ ಒದಗಿಸಲು ಮುಂದಾಗಿದೆ. ದಂತ ವೈದ್ಯಕೀಯ ಸೌಲಭ್ಯದ ಕೊಠಡಿಯ ಪೂಜಾ ಕಾರ್ಯಕ್ರಮವನ್ನು ಶುಕ್ರವಾರವಾದ ಇಂದು ಬೆಳಗ್ಗೆ ಹಮ್ಮಿಕೊಳ್ಳುವ ಮೂಲಕ ದಂತ ಸೇವೆಗೆ ಮುಂದಾಗಿದೆ. ದಂತ ವೈದ್ಯರಾದ ಡಾಕ್ಟರ್ ಯುಗಶ್ರೀ ಎಂ ಸಿರವರು ಪ್ರತಿದಿನ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಎರಡು ಗಂಟೆಯವರೆಗೂ, ಸಂಜೆ ಐದರಿಂದ ಎಂಟು ಗಂಟೆಯವರೆಗೂ ದಂತಕ್ಕೆ ಸಂಬಂಧಿಸಿದಂತೆ ವಿವಿಧ ಸೇವೆಗಳನ್ನು ಅವರು ಒದಗಿಸಲಿದ್ದಾರೆ. ಇಂದು ನಡೆದ ದಂತ ವೈದ್ಯರ ಆಸ್ಪತ್ರೆ ಪ್ರಾರಂಭೋತ್ಸವದಲ್ಲಿ ಡೆಕ್ಕನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಸಿಇಒ ಕಿರಣ್ ಮತ್ತು ಕುಟುಂಬ, ಯನಮಲ್ಪಾಡಿ ಚಂದ್ರಾರೆಡ್ಡಿ ಮತ್ತು ಕುಟುಂಬ, ಆಸ್ಪತ್ರೆಯ ವೈದ್ಯರಾದ doctor Byrareddy, doctor Vishwanath Reddy, doctor R L Jayaram, doctor Sulochana, ಮುಖಂಡರಾದ ಸುಬ್ಬಾರೆಡ್ಡಿ, ಸುರೇಂದ್ರ ರೆಡ್ಡಿ ಸೇರಿದಂತೆ ಹಲವಾರು ಮಂದಿ ಭಾಗವಹಿಸಿದ್ದರು.
ಡೆಕ್ಕನ್ ಆಸ್ಪತ್ರೆ ಬೆಸ್ಟ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಕೇವಲ ಆಸ್ಪತ್ರೆಗೆ ಬಂದವರಿಗೆ ಚಿಕಿತ್ಸೆ ನೀಡುವುದರ ಜೊತೆಗೆ ಸಾಮಾಜಿಕ ಕಾರ್ಯಗಳು ಮತ್ತು ಉಚಿತ ಆರೋಗ್ಯ ಶಿಬಿರಗಳು ಸಹ ನಡೆಸುತ್ತಿದೆ. ಮಕ್ಕಳಿಗೆ ತಜ್ಞರಿಂದ ಉಚಿತ ಆರೋಗ್ಯ ತಪಾಸಣೆ, ಕ್ಲೌಡ್ ನೈನ್ ಸಹಯೋಗದಲ್ಲಿ ಉಚಿತ ಬಂಜೆತನ ನಿವಾರಣೆ ಶಿಬಿರ, ಉಚಿತ ಹೃದ್ರೋಗ ತಪಾಸಣಾ ಶಿಬಿರ, ಸರ್ಜಿಕಲ್ ಗ್ಯಾಸ್ಟ್ರೋ ಎಂಟರಾಲಜಿ ತಜ್ಞರಿಂದ ಉಚಿತ ಸಮಾಲೋಚನಾ ಶಿಬಿರ, ಆಂಬುಲೆನ್ಸ್ ಸೌಲಭ್ಯ, ಕೊರೋನಾ ಸಂದರ್ಭದಲ್ಲಿ ಆಕ್ಸಿಜನ್ ಸೌಲಭ್ಯ, ಕೋವಿಡ್ ವ್ಯಾಕ್ಸಿನ್ ಸೌಲಭ್ಯ, ಪೊಲೀಸ್ ಇಲಾಖೆಗೆ ಬ್ಯಾರಿಕೇಡ್ ಕೊಡುಗೆ ಸೇರಿದಂತೆ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿರುವುದು ವಿಶೇಷ. ಇನ್ನು ಆಸ್ಪತ್ರೆಯಲ್ಲಿ ಪ್ರತಿದಿನ ವಿವಿಧ ಕಾಯಿಲೆಗಳ ತಪಾಸಣೆಯ ವೈದ್ಯರ ತಂಡ ಮತ್ತು ಸಿಬ್ಬಂದಿಯ ಜೊತೆಗೆ ವಿವಿಧ ವೇಳೆಯಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮಂದಿ ವೈದ್ಯರ ತಂಡ ವಿವಿಧ ದಿನಗಳಲ್ಲಿ ಮತ್ತು ವಿವಿಧ ವೇಳೆಯಲ್ಲಿ ಚಿಕಿತ್ಸೆ ನೀಡುವ ವ್ಯವಸ್ಥೆ ಮಾಡಿರುವುದು ಸಹ ವಿಶೇಷವಾಗಿದೆ.
ರಾಜೋ ಗಣಾಧಿಪಃ ಧೂಮ್ರಕೇತಗಣಾಧ್ಯಕ್ಷೋ ಪಾಲಚಂದ್ರೋ ಗಜಾನನಃ ದ್ವಾದಶೈತಾನಿ ನಾಮಾನಿ ಪಠೆ ಶೃಣುಯಾದಪಿ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೆ ನಿರ್ಗಮೇ ತಥಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತಸ್ಯ ನ ಜಾಯತೆ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಭೀಪ್ಸಿತಾರ್ಥ ಸಿದ್ಧ್ಯರ್ಥಂ ಪೂಜಿತೈಶ್ವರೈರಪಿ ಸರ್ವವಿಘ್ನಸ್ತತೆ ತಸ್ಮೈ ಮಹಾಗಣಪತೇ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಭವಾಮಹೇ ಕವಿಂ ಕವೀನಾಪಮಷ್ಟಮಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನಶೃಂಗಾಕಾಯ ಕೋಟಿಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಮಮ ಸರ್ವದಾ. ಮಹಾಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ರೀತಿ ಯಾವಾಗಲೂ ಲೇಟ್ ಆಗಿದ್ದೀರಾ, ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ಚೆನ್ನಾಗಿ ನಡೀಲಿ ಅಂತ ಹೇಳ್ಬಿಟ್ಟು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಗಣಪತಿ ಮುಂದೆ ಇಟ್ಕೊಳ್ಳಿ. ಅಭೀಷ್ಟ ಪ್ರಾರ್ಥನಾನ್ ಸಮರ್ಪಯಾಮಿ. ಇದು ನಮಗೆ ಮಹೋದ್ಯುತಿಂ ತಮೋರಿಂ ಸರ್ವ ಪಾಪಗ್ನಿಂ. ಚಂದ್ರನ ಪ್ರಾರ್ಥನೆ ಮಾಡ್ಕೊಳ್ಳಿ. ಚಂದ್ರ ಮನಸ್ಸಿಗೆ ಶಾಂತಿ ನೆಮ್ಮದಿ.
ಕಾನಗಲ್ ಸರಸ್ವತಮ್ಮ, ಚಂದ್ರಾರೆಡ್ಡಿ, ಸುಲೋಚನ, ಯಶಸ್ವಿನಿ, ಯುಗಶ್ರೀ, ಸಕುಟುಂಬ.
ಕಾನಗಲ ಗೋತ್ರೋದ್ಭವಸ್ಯ ಸರಸ್ವತಮ್ಮ ನಾಮ್ಯಃ ಚಂದ್ರಾರೆಡ್ಡಿ ನಾಮಧೇಯಸ್ಯ ಸುಲೋಚನಾ ನಾಮ್ಯಃ ಯಶಸ್ವಿನಿ ನಾಮ್ಯಃ ಯುಗಶ್ರೀ ನಾಮ್ಯಃ ಸಹ ಕುಟುಂಬಾನಾಂ. ನಮಸ್ಕಾರ. ವನಸ್ಪತಿರ್ಭವೇದ್ಗಂಧೋ ಗಂಧಾಢ್ಯೋ ಗಂಧಮುತ್ತಮಃ ಆಗ್ನೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ದಶಾಂಗುಲಂಗುಗುಲೋ ಧೂಪಂ ಸುಗಂಧಂ ಮನೋಹರಂ ಕಪಿಲಾಘೃತ ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ. ಧೂಪ ಧೂಪ ಧೂಪೈಯೋ ವನಸ್ಪತಿರ್ಭವೇದ್ಗಂಧೋ ಗಂಧಾಢ್ಯಮಃ ಆಗ್ನೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಧೂಪಮಾಗ್ರಾಪಯಾಮಿ. ಧೂಪಾನಂತರಂ ಆಚಮನಂ ಸಮರ್ಪಯಾಮಿ. ಭಾವೇನ ರಕ್ಷ ರಕ್ಷ ಗಣಾಧಿಪ ರಕ್ಷ ರಕ್ಷ ಜನಾರ್ದನ ರಕ್ಷ ರಕ್ಷ ಜಗದೀಶ್ವರ ರಕ್ಷ ರಕ್ಷ ಉರ್ವಾಯಾಮಃ. ವನಸ್ಪತಿರ್ಭವೇದ್ಗಂಧೋ ಗಂಧಾಢ್ಯೋ ಗಂಧಮುತ್ತಮಃ ಆಗ್ನೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ದಶಾಂಗುಲಂಗುಗುಲೋ ಧೂಪಂ ಸುಗಂಧಂ ಮನೋಹರಂ ಕಪಿಲಾಘೃತ ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ. ಧೂಪ ಫಲಸಿದ್ಧಿರಸ್ತು. ನೂತನ ಪ್ರಾರಂಭೋತ್ಸವ ದಂತ ಚಿಕಿತ್ಸಾಲಯ ಪೂರ್ಣ ಅನುಗ್ರಹದ ಸಿದ್ಧಿದ್ವಾರ ಉನ್ನತೋನ್ನತ ಅಭಿವೃದ್ಧಿರಸ್ತು. ಧನ ಧನಕನಕ ವಸ್ತು ವಾಹನಾದಿ ಸಕಲ ಕಾರ್ಯ ಜಯಪ್ರದ ಫಲ ಸಿದ್ಧಿರಸ್ತು. ಮಹಾಪ್ರಸಾದ ಸ್ವೀಕೃತಸ್ತು. ಮಹಾಪ್ರಸಾದ ಕಣ್ಣು ಗೊತ್ಕೊಂಡು ನೀವೊಂದು ಒಂದು ಹೂವು ಇಟ್ಕೊಂಡು ಒಂದು ಹೂವು.
ಬೈರಾರೆಡ್ಡಿ, ಡೆಕ್ಕನ್ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾರಂಥ ವೈದ್ಯರು. ಇವತ್ತು ನಮ್ಮ ಆಸ್ಪತ್ರೆಯಲ್ಲಿ ದಂತ ವಿಭಾಗವು ಒಂದು ಪ್ರಾರಂಭಗೊಂಡಿದ್ದು, ಎಲ್ಲರಿಗೂ ಒಂದು ಇಂಪ್ರೂವ್ಮೆಂಟ್ ಆಗುವಂಥ ಕೆಲಸ. ಮತ್ತು ಇಲ್ಲಿ ನಮ್ಮ ವೈದ್ಯರು ಈ ಒಂದು ತಿಂಗಳು ಫ್ರೀ ಕನ್ಸಲ್ಟೇಷನ್ ಕೊಡುವಂಥದ್ದು ಹೇಳ್ತಾ ಇದ್ದಾರೆ. ಹಾಗೆ ಇನ್ನೂ ಬೇಕಾದ ಸವಲತ್ತುಗಳನ್ನು ಮತ್ತು ಹಿರಿಯ ತಜ್ಞರನ್ನು ಇಲ್ಲಿ ಕರೆಸಿಕೊಂಡು ಏನು ಚಿಕಿತ್ಸೆ ಮಾಡ್ಬೋದು ಅವೆಲ್ಲವನ್ನು ಚಿಕಿತ್ಸೆ ಬೆಂಗಳೂರಲ್ಲಿ ಮಾಡುವಂಥ ಚಿಕಿತ್ಸೆಗಳು ಇಲ್ಲೇ ಮಾಡ್ತಾರೆ ಮಾಡ್ತಾರೆ. ಎಲ್ಲರೂ ಉಪಯೋಗಿಸ್ಕೊಳ್ಬೇಕಾಗಿ ಆಸ್ಪತ್ರೆಯಲ್ಲಿ ಸದ್ಯ ಫಿಸಿಷಿಯನ್ ಇದ್ದಾರೆ, ಗೈನಕಾಲಜಿಸ್ಟ್ ಇದ್ದಾರೆ, ಸರ್ಜನ್ ಇದ್ದಾರೆ, ಬರ್ತಾ ಇದ್ದಾರೆ. ಆಮೇಲೆ ಡೆಂಟಲ್ ಇವಾಗ ಬಂದಿದ್ದಾರೆ, ಗ್ಯಾಸ್ಟ್ರೋ ಎಂಟ್ರಾಲಜಿ ಅವರು ಬರ್ತಾ ಇದ್ದಾರೆ, ನರ್ವ ಸೈಕ್ಯಾಟ್ರಿ ಇದೆ, ಆಮೇಲೆ ಸ್ಕಿನ್ ಇದೆ, ಇನ್ನು ಇ ಎನ್ ಟಿ ವಿಭಾಗ ಇದೆ, ಡಯಾಲಿಸಿಸ್ ನಡೀತಾ ಇದೆ ಇಲ್ಲಿ, I C you facilities ಇದೆ ಎಲ್ಲ.
ಡಯಾಲಿಸಿಸ್.
ಸೊ ಇದೆಲ್ಲ ಮುಂದೆ ಇನ್ನೂ ಮುಂದೆ ಇನ್ನೂ ಕೆಲವು ವಿಭಾಗಗಳನ್ನು ಸೇರಿಸಲು ಪ್ರಯತ್ನ ಮಾಡ್ತಾ ಇದ್ದೀವಿ. ಆರ್ಥೋನೂ ಇದೆ, ಆರ್ಥೋನೂ ಇದೆ, ಆರ್ಥೋ ವಿಭಾಗವೂ ಇದೆ.
ಮಧ್ಯಾಹ್ನ ಆರ್ತನೂ ಇದು ಮಾಡ್ತಾರೆ ವಿಚಪೇಟ್.
ಕನ್ಸಲ್ಟ್.